ಸಂಘಟನೆ ಒಂದು ಕಟ್ಟಿಗೆ ಮುರಿಬೋದು ನಾವು. ಅದೇ ನಾಲ್ಕು ಕಟ್ಟಿಗೆ ತೊಗೊಂಡು ಮುರಿಲಿಕ್ಕೆ ಸಾಧ್ಯ ಇಲ್ಲ. ಹಂಗ ಈ ಸ್ವಾಭಿಮಾನದ ಸಂಘಟನೆ ಬಹಳ ಶಕ್ತಿವಂತವಾಗಿದೆ. ಆ ಶಕ್ತಿ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಅಫಜಲ್ಪುರ ತಾಲೂಕಿನ ಈ ಸ್ವಾಭಿಮಾನ ಏನು ಶಕ್ತಿ ಈ ಸಂಘಟನೆ ಮಾಡಿರಲ್ಲ, ಆ ಸ್ವಾಭಿಮಾನ ಸಂಘಟನೆಯನ್ನು ರೈತ ಮುಖಂಡ ಶ್ರೀಮಂತ ಬಿರಾದಾರರನ್ನು ವಿಧಾನಸಭೆಗೆ ಕರೆಸಿ ಮಾತುಕತೆ ಆಗ್ತಾರೆ. ಅದು ನಮ್ಮ ಶಕ್ತಿ ತೋರಿಸಿದ್ದೇವೆ. ಅದಕ್ಕೆ ಬಂಧುಗಳೇ, ಇಲ್ಲಿ ನಾವು ಯಾವ ರಾಜಕಾರಣಿಗಳ ರೊಕ್ಕ ತಗೊಂಡಿಲ್ಲ. ರಾಜಕಾರಣಿಗಳು ಕೊಡ್ಲಿಕ್ಕೆ ಬಂದಿರು. ಇಡೀ ನಿಮ್ಮ ಸತ್ಯಾಗ್ರಹ ಎಲ್ಲಿವರೆಗೆ ನಡೀತದ ಅದರ ಅನ್ನ ಕ್ಷೇತ್ರ ಅನ್ನವನ್ನು ಪೂರಾ ಕೊಡ್ತೇನೆ ಅಂತ ನಮ್ಮಲ್ಲಿ ಕೆಲವು ರಾಜಕೀಯ ಮುಖಂಡರು ಹೇಳ್ತರು. ಆದರೆ ನಾವು ಸ್ವಾಭಿಮಾನದಿಂದ ಅದನ್ನು ತಿರಸ್ಕರಿಸಿದೆವು ಬಂಧುಗಳೇ. ಇನ್ನು ನಮ್ಮ ಅಫಜಲ್ಪುರದ ವಿಶ್ವರಾಜ ಮಹೇಂದ್ರ ಶಿವಾಚಾರ್ಯರು ನಮ್ಮ ಚಂದ್ರಪ್ಪ ಕಣ್ಣಿಗೆ ನಮ್ಗೆ ಹೇಳಿದ್ರು, ನನ್ನ ಮಠದಲ್ಲಿ ದಾಸೋಹ ಸೇವೆ ನಡೀತಾ ಇದೆ, ಆ ದಾಸೋಹ ಸೇವೆದಿಂದ ನನ್ನ ಮಠದಿಂದ ನಡೀಲಿಯಪ್ಪ ಯಾರೋ ಅಂದರು. ಆದರೂ ನಾವು ಕೇಳಲಿಲ್ಲ, ಸ್ವಾಮಿ ರೊಕ್ಕದನ್ನು ತಗೊಂಡಿಲ್ಲ ನಾವು. ಅದಕ್ಕೆ ಎಲ್ಲಿ ಸ್ವಾಭಿಮಾನದಿಂದ ಕೆಲವರು ಹೇಳೋದು, ಈ ಕೈ ಈಗ ಕೊಟ್ಟು ಈ ಕೈಗೆ ಗೊತ್ತಾಗಬಾರದು, ಯಾರೇ ದುಡ್ಡು ಕೊಟ್ಟರು ನಾವು ಇಲ್ಲಿ ಹೇಳೋದಿಲ್ಲ. ಅದಕ್ಕೆ ಇಲ್ಲಿ ನಾವು ನೆರೆದಂತ ಎಲ್ಲ ರೈತರಲ್ಲಿ.